SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ರಾಮಲಿಂಗಾರೆಡ್ಡಿಯವರು ಅರ್ಚಕರಿಗಾಗಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಅವರು ಮುಜರಾಯಿ ಇಲಾಖೆಗೆ ಬಂದ ಬಂದ ಮೇಲೆ ಸಾಕಷ್ಟು ಸುಧಾರಣೆ ಆಗಿದೆ. ಏನೆಲ್ಲ ಸುಧಾರಣೆ ಮಾಡಿದ್ದಾರೆ ಮತ್ತೆ ಏನೇನು ಕೆಲಸ ಆಗಬೇಕಾಗಿದೆ ಅಂತ ಹೇಳಿ ಇವತ್ತು ಅರ್ಚಕರ ಸಂಘದ ಸಂಘದ ಅಧ್ಯಕ್ಷರು ಶ್ರೀವತ್ಸ ನನ್ನ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗ ಅರ್ಚಕರಿಗೆ ಏನೆಲ್ಲ ಒಳ್ಳೆ ಕೆಲಸಗಳನ್ನ ಈ ಈ ಸರ್ಕಾರ ಬಂದ ಮೇಲೆ ಆಗಿದೆ?
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕರ್ನಾಟಕ ರಾಜ್ಯ ಇತಿಹಾಸದಲ್ಲೇ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಸ್ವಾತಂತ್ರ್ಯ ಬಂದಾಗಿಂದ ಎರಡು ಸಾವಿರದ ನಮ್ಮ ಇಪ್ಪತ್ತ ಮೂರರವರೆಗೂ ಅನೇಕ ಸರ್ಕಾರಗಳು, ಸಚಿವರುಗಳು ಎಲ್ಲ ಬಂದವರು. ಆದರೆ ಎರಡು ಸಾವಿರದ ಮೂರರಲ್ಲಿ ಸಾರಿಗೆ ಹಾಗೂ ಮುಜರಾಯಿ ಇಲಾಖೆ ವಹಿಸಿಕೊಂಡಂಥ ಸನ್ಮಾನ್ಯ ಶ್ರೀ ಅರ್ಚಕರ ಕಣ್ಮಣಿ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದ ಮೇಲೆ ನಾವು ಒಂದು ಸಾವಿರ ಜನ ಅರ್ಚಕರು ಸೇರಿ ಒಂದು ಸಮಾರಂಭ ಮಾಡೋದು. ಆ ಸಮಾವೇಶಕ್ಕೆ ಬಂದು ನಮಗೆ ಬ ನಾವೇನೇನು ಬೇಡಿಕೆಗಳು ಸುಮಾರು ವರ್ಷಗಳಿಂದ ಏನು ನಾವು ಬೇಡಿಕೆಗಳು ಇಟ್ಟಿದ್ವೋ ಅದು ಯಾವುದೋ ಒಂದು ಹಿಂದೆ ಕಾಂಗ್ರೆಸ್ ಸರ್ಕಾರ ಆಗಲಿ, ಬಿ ಜೆ ಪಿ ಸರ್ಕಾರ ಆಗಲಿ, ಜನತಾದಳ ಸರ್ಕಾರ, ಯಾವ ಸರ್ಕಾರಗಳು ನಮಗೆ ಮಾಡಿರಲಿಲ್ಲ. ಆದರೆ ಅವರು ಬಂದು ಒಂದು ಸಮಾವೇಶದಲ್ಲಿ ನಾವು ಸಾವಿರಾರು ಜನ ಅರ್ಚಕರು ಸೇರಿದ್ದ ಸಂದರ್ಭದಲ್ಲಿ ಬಂದು ನಮಗೆ ಭರವಸೆ ಕೊಟ್ಟರು. ಭರವಸೆ ಕೊಟ್ಟಿದ್ದು ನಂಗೆ ಒಂದೇ ದಿವಸದಲ್ಲಿ, ಇತಿಹಾಸದಲ್ಲಿ ಯಾರೂ ಮಾಡಿಲ್ಲ. ಇವತ್ತು ಹನ್ನೆರಡನೇ ತಾರೀಕು ಫಂಕ್ಷನ್ ಮಾಡಿದ್ರು, ಹದಿಮೂರನೇ ತಾರೀಕು ಒಂದು ಧಾರ್ಮಿಕ ಪರಿಷತ್ ಮೀಟಿಂಗ್ ಕರೆದು ಅವ್ರು ಒಂದೇ ದಿವಸದಲ್ಲಿ ನಾವು ಪ್ರತಿ ನಮ್ಮ ಸಿ ವರ್ಗದ ಅರ್ಚಕರು ಸಸ್ಯಕ್ಕೆ ಬಿಟ್ಟರೆ ಬೇರೆ ಆದಾಯ ಇಲ್ಲ. ಹಳ್ಳಿಗಳ ಕಡೆ ಸಸ್ಯಕ್ಕೆ ಬಿಟ್ಟರೆ ಬೇರೆ ಆದಾಯ ಇಲ್ಲ. ಸಿಟಿಗಳ ಕಡೆ ಏನೋ ಪಟ್ಟಣದಲ್ಲಿ ಮಂಗಳಾರತಿ ತಟ್ಟೆ ಅದು ಕೊಡೋದು, ಹಳ್ಳಿಗಳಲ್ಲಿ ಯಾರು ಕೊಡ್ತಾ ಇಲ್ಲ. ಅಂಥ ಅರ್ಚಕರುಗಳು ಇಲ್ಲ ನಾವು ಕಾಶಿ ಯಾತ್ರೆ, ರಾಮೇಶ್ವರ ಯಾತ್ರೆ ಆ ಕಡೆ ಹೋಗ್ಬೇಕು ಅಂದರೆ ಬಹಳ ಕಷ್ಟ ಆಗಿರೋದು. ಇವ್ರನ್ನ ಕೇಳ್ಕೊಂಡಿದ್ವಿ, ವರ್ಷಕ್ಕೂ ನೂರು ಜನ ನಮ್ಮ ಅರ್ಚಕರನ್ನ ಸಿ ವರ್ಗದ ದೇವಸ್ಥಾನದ ಅರ್ಚಕರನ್ನ ಕಳಿಸ್ಕೊಡಿ ಅಂತ ಕೇಳಿದ್ವಿ. ಅವರು ಮೀಟಿಂಗ್ ಮಾಡಿ ನಾವು ನೂರು ಜನ ಕೇಳಿದ್ವಿ, ಅವರು ಸಾವಿರದ ಇನ್ನೂರು ಜನ ಅರ್ಚಕರು ಹೋಗೋದಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರು. ಆಮೇಲೆ ನಂತರ ಅರ್ಚಕರು ಒಬ್ಬರು ವಯಸ್ಸಾದವರು ಅವರು ಹೋಗ್ತಾರೆ, ಅವ್ರ ಜೊತೆಲಿ ಯಾರು ಒಂದು ಒಬ್ರು ಹೋಗ್ಬೇಕು, ಪತ್ನಿನೋ ಮಕ್ಕಳೋ ಯಾರನ್ನ ಕಳಿಸ್ಬೇಕು ಅಂದಾಗ ಅವರು ಅವ್ರ ಜೊತೆಗೆ ಒಬ್ಬರು ಸಾವಿರದ ಇನ್ನೂರು ಜನ, ಎರಡು ಸಾವಿರದ ನಾನ್ನೂರು ಜನ ಒಂದು ವರ್ಷಕ್ಕೆ ಎರಡು ಸಾವಿರದ ನಾನ್ನೂರು ಜನ ಕೊಡ್ಸೋಕ್ಕೆ ಒಂದು ವ್ಯವಸ್ಥೆ ಮಾಡಿ ಇತಿಹಾಸದಲ್ಲಿ ಯಾರೂ ಮಾಡಿಲ್ಲ, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಮಾಡಿದ್ದಾರೆ. ಅದೇ ರೀತಿ ಸಸ್ತಿಗೆ ತೊಗೊಂಡ್ರೆ ನಮ್ಮ ಅರ್ಚಕರಿಗೆ ಅದರಲ್ಲಿ ಪೂಜಾ ಸಾಮಗ್ರಿಗೆ ಕೊಡೋದು, ಅರ್ಚಕರಿಗೆ ಯಾವುದೇ ಸಂಭಾವನೆ ಅಂತ ಕೊಡ್ತಾ ಇಲ್ಲ, ಪೂಜಾ ಸಾಮಗ್ರಿಗೆ ಅಂತ ಕೊಡ್ತಾ ಇರೋದು. ಅದನ್ನಲ್ಲಿ ಪೂಜಾ ಸಾಮಗ್ರಿ ತಗೊಳ್ಳೋದ ಈಗಿನ ಪೇಟೆ ಧಾರಣೆಯಲ್ಲಿ ಅರ್ಚಕರ ಮಕ್ಕಳ ವಿದ್ಯಾಭ್ಯಾಸ ಮಾಡೋದು, ಮದುವೆ ಮುಂಜಿ ಮಾಡೋದು, ಏನು ಮಾಡೋದು ಅಂತ ನಾವು ಈ ಥರ ವಿದ್ಯಾಭ್ಯಾಸಕ್ಕೆಲ್ಲ ತಂದಾಗಕ್ಕೆ ಐದು ಸಾವಿರದಿಂದ ಒಂದು ಲಕ್ಷದವರೆಗೂ ಪ್ರತಿ ವರ್ಷವೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಐದು ಸಾವಿರ ಐದು ಸಾವಿರದಿಂದ ಒಂದು ಲಕ್ಷದವರೆಗೂ ಸ್ಕಾಲರ್ಶಿಪ್ ಮಾಡಿ ಪ್ರೋತ್ಸಾಹ ಧನ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಮುಜರಾಯಿ ಸಿ ವರ್ಗದ ಅರ್ಚಕರು ಇತಿಹಾಸದಲ್ಲೇ ಯಾರೂ ಇಡೀ ಇಂಡಿಯಾದಲ್ಲೇ ಎಲ್ಲೂ ಇಲ್ಲ ಈ ಥರ ಆದೇಶಗಳು. ಮರಣ ಹೊಂದಿದಾಗ ಯಾರೋ ಒಂದು ಐದು ರೂಪಾಯಿ ಊರು ಗ್ರಾಮಸ್ಥರು ಕೊಡ್ತಿರ್ಲಿಲ್ಲ. ಏನೋ ಒಂದೊಂದು ಕಡೆ ಅರ್ಚಕರ ಮೇಲೆ ಅಭಿಮಾನ, ಒಂದು ಅರ್ಚಕರ ಮೇಲೆ ಪೂ ಒಂದು ಪೂಜ್ಯ ಭಾವನೆ, ಅರ್ಚಕರು ಅಂತ ಹೋದಾಗ ಏನೋ ಒಂದು ಸಹಾಯ ಮಾಡಿ ಬಿಟ್ಬಿಡೋರು. ಆದರೆ ನಮ್ಮ ಅರ್ಚಕರಿಗೆ ನಾವು ಐದು ಲಕ್ಷ ನಾವು ಸಹಾಯಧನ ಕೇಳಿದ್ವಿ, ಮರಣೋತ್ತರ ಸಹಾಯಧನ. ಅವರು ಪ್ರತಿ ಯಾರೇ ಅರ್ಚಕರು ನಿಧನ ಹೊಂದಿದ್ರು ಕೂಡ ಅವ್ರಿಗೆ ಎರಡು ಲಕ್ಷ ಪರಿಹಾರ ಧನ ಕೊಟ್ಟರು. ಅದೇ ರೀತಿ ಉಚಿತ ವಿದ್ಯುತ್ ಕೊಡಬೇಕು ಅಂತ, ನೀರಿನ ವ್ಯವಸ್ಥೆ ಎಲ್ಲ ಮಾಡಬೇಕು ಅಂತ ಎಲ್ಲ ಮಾಡಿ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇವಸ್ಥಾನ ಜೀರ್ಣೋದ್ಧಾರಗಳಿಗೆ, ಅನೇಕ ದೇವಸ್ಥಾನ ಜೀರ್ಣೋದ್ಧಾರಗಳಿಗೆ ಒಂದು ಅನುದಾನಗಳು ಕೊಡ್ತಾ ಇದ್ದಾರೆ ಸಿ ವರ್ಗದ ದೇವಸ್ಥಾನಕ್ಕೆ ಹೆಚ್ಚಿನ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಮುಜರಾಯಿ ಸಚಿವರು ಅಸೆಂಬ್ಲಿ ಮತ್ತು ವಿಧಾನ ಪರಿಷತ್ ವಿಧಾನ ಸಭೆಯಲ್ಲಿ ಒಂದು ಎರಡು ಬಿಲ್ಗಳು ತಂದರು. ಅರ್ಚಕರ ಒಂದು ಮನೆ ಕಟ್ಟೋದಕ್ಕೆ ಮತ್ತು ದೇವಸ್ಥಾನ ಜೀರ್ಣ ಸಣ್ಣ ಸಣ್ಣ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದಕ್ಕೆ ಒಂದು ಬಿಲ್ ಪಾಸ್ ತಂದರು. ಆಗ ಬಿ ಜೆ ಪಿಯವರು ವಿರೋಧ ಮಾಡಿ ಅದನ್ನು ನಿಲ್ಲಿಸಿದ್ರು. ಮತ್ತು ರಾಜ್ಯಪಾಲರ ಹತ್ರ ಹೋಯ್ತು, ರಾಜ್ಯಪಾಲರ ಹತ್ರ ಎಲ್ಲ ಅರ್ಚಕರು ನಾವೆಲ್ಲ ಹೋಗಿದ್ವಿ, ಅವರು ಮಾಡ್ತಿದ್ರು. ಆದರೆ ರಾಷ್ಟ್ರಪತಿ ಕಳಿಸ್ಬಿಟ್ಟಿದ್ದಾರೆ. ಅದೇನ ಬಂದರೆ ಪ್ರತಿ ವರ್ಷವೂ ಒಂದೊಂದು ಸಾವಿರ ದೇವಸ್ಥಾನಗಳಿಗೆ ಜೀರ್ಣೋದ್ಧಾರ ಮತ್ತು ಒಂದು ಸಾವಿರ ಜನ ಅರ್ಚಕರಿಗೆ ವಸತಿ ಗೃಹಗಳನ್ನ ಕೊಡಬೇಕು ಅಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ ರಾಮಲಿಂಗಾರೆಡ್ಡಿ ಸಾಹೇಬರು. ಇದುವರೆಗೂ ಇತಿಹಾಸದಲ್ಲೇ ನಮ್ಮ ಭಾರತ ಸ್ವಾತಂತ್ರ್ಯ ಬಂದ ಇತಿಹಾಸದಲ್ಲಿ ಯಾರೂ ಇಂಥ ಆದೇಶಗಳನ್ನು ಮಾಡಿರಲಿಲ್ಲ, ಮಾ ಇದು ಮಾಡೋದಿಲ್ಲ. ಇವಾಗ ಸಸ್ಯಕ್ಕೂ ಅಷ್ಟೇ ಅರವತ್ತು ಸಾವಿರ ಆಯಿತು, ಎಪ್ಪತ್ತೆರಡು ಸಾವಿರ ಮಾಡಿದ್ರು. ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೇಳಿದ್ವಿ. ಇದಕ್ಕಿಂತ ಪೇಟೆ ಧರಣಿ ಅಂದರೆ ಅದನ್ನು ಈ ಗ್ಯಾರಂಟಿ ಯೋಜನೆ ಅದು ಇದರಿಂದ ಸ್ವಲ್ಪ ಸಂಕಷ್ಟ ಇರೋದ್ರಿಂದ ಅದನ್ನು ಎಪ್ಪತ್ತೆರಡು ಸಾವಿರಕ್ಕೆ ಮಾಡಿದ್ದಾರೆ. ಹಾಗೆಯೇ ಅರ್ಚಕರಿಗೆ ಮತ್ತು ಒಂದು ಇದಕ್ಕೆ ಒಂದು ಎಮ್ ಎಸ್ ಬಿಲ್ಡಿಂಗ್ ಹತ್ರ ಒಂದು ಜಾಗ ಇದೆ, ರಾಮಾನುಜ ಮುದ್ರಾ ಇದು, ಅಲ್ಲಿ ಧಾರ್ಮಿಕ ಸೌಧ ಕಟ್ಟಬೇಕು ಅಂದ್ಬಿಟ್ಟು ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅದೇ ಮುಜರಾಯಿ ಇಲಾಖೆ ಎಲ್ಲ ಮುಜರಾಯಿ ಇಲಾಖೆ ಎಲ್ಲ ಅಲ್ಲೇ ಬರ್ತದೆ. ಎಮ್ ಎಸ್ ಬಿಲ್ಡಿಂಗ್ ವಿಧಾನಸೌಧ ಪಕ್ಕದಲ್ಲಿ ಇರ್ತದೆ. ಅರ್ಚಕರು ಇಲ್ಲಿಂದ ಬಂದು ಅಲ್ಲಿ ಓಡಾಡಿ ಇಲ್ಲಿಂದ ಓಡಾಡ ಅದನ್ನೆಲ್ಲ ತಪ್ಪಿಸೋಕ್ಕೆ ವಿಧಾನಸೌಧದ ಪಕ್ಕದಲ್ಲೇ ಧಾರ್ಮಿಕ ಸೌಧ ಅಂತ ಒಂದು ಕಟ್ತಾ ಇದ್ದಾರೆ. ಅದು ಒಂದು ಇತಿಹಾಸ. ಮತ್ತು ಎಲ್ಲೆಲ್ಲಿ ಜಾಗಗಳು ಒತ್ತುವರಿಯಾಗಿದೆ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಹದಿನೈದರಿಂದ ಹದಿನೆಂಟು ಸಾವಿರ ಎಕರೆ ಜಮೀನುಗಳನ್ನ ಪರಭಾರೆ ಬೇ ದೇವಸ್ಥಾನ ಜಾಗಗಳು ದೇವಸ್ಥಾನ ಜಾಗಗಳನ್ನ ಒತ್ತುವರಿ ಮಾಡಿಕೊಂಡು ಎಲ್ಲ ಮತ್ತು ದೇವರ ಹೆಸರಿನಲ್ಲಿರೋ ಯಾವ್ಯಾವ ಜಾಗಗಳಿದೆ ಅದನ್ನು ಮುಜರಾಯಿ ಇಲಾಖೆ ಮಾಡಿ ಇಂಡೀಕರಣ ಮಾಡಿ ಅದನ್ನು ನಮ್ಮ ರೆವಿನ್ಯೂ ಇಲಾಖೆಯವರು ಎಲ್ಲ ಸೇರಿ ಅದನ್ನು ಸೇರಿಕೊಂಡು ಒಂದು ಹದಿನೆಂಟು ಸಾವಿರ ಎಕರೆ ಜಮೀನುಗಳು ಮುಜರಾಯಿ ಐವತ್ತು ಅರವತ್ತು ಸಾವಿರ ಎಕರೆ ಇದ್ದಾವೆ.
ಯಾವ ಜಮೀನು? ದೇವಸ್ಥಾನ
ಅದರಲ್ಲಿ ಈಗ ಹದಿನೆಂಟು ಸಾವಿರ ಎಕರೆ ಜಮೀನು ಒತ್ತುವರಿಯಾಗಿರೋದನ್ನ ಬಿಡಿಸ್ಕೊಂಡು ದೇವರ ಹೆಸರಿಗೆ ಪಾಣಿ ಮತ್ತು ಖಾತೆ ಎಲ್ಲ ಮಾಡಿಸಿ ಇದು ಮಾಡಿದ್ದಾರೆ. ಬಹಳಷ್ಟು ಇದ್ದಾವೆ. ಈಗ ನಮ್ಮ ಅರ್ಚಕರಿಗೆ ಇಷ್ಟೊಂದು ಬಹಳ ಉಪಕಾರ ಮಾಡಿ ಎಲ್ಲ ಮಾಡಿದ್ದಾರೆ. ಇನ್ನು ಮುಂದೆನೂ ಮಾಡ್ತಾರೆ ಅಂತ ನಾವು ಒಂದು ಭರವಸೆ ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಅನೇಕ ಸಸ್ಯಕ್ಕೂ ಈಗ ಏನು ಬರ್ತಾ ಇದೆ ಅದು ಯಾವಕ್ಕೂ ಸಾಲಲ್ಲ, ಅದನ್ನು ಕೊಡಬೇಕು. ಮತ್ತು ಅರ್ಚಕರಿಗೆ ವಸತಿ ಗೃಹಗಳು ಕೊಡಬೇಕು. ಮತ್ತು ಈ ಅರ್ಚಕರ ನೇಮಕಾತಿದು ನಾವು D C office, A C office, endowment commission ಧಾರ ಬೀದರ್, ಗುಲ್ಬರ್ಗ, ರಾಯಚೂರಿಂದ ಬರಬೇಕಾಗಿತ್ತು ಈ ಬೆಂಗಳೂರು ಎಂಡೋಮೆಂಟ್ ಆಫೀಸ್ಗೆ. ಆದ್ದರಿಂದ ಬೆಂಗಳೂರು ಎಂಡೋಮೆಂಟ್ ಆಫೀಸ್ ಅಲ್ಲಿಂದ ಅಷ್ಟು ದೂರ ದುಡ್ಡು ಹಾಕೊಂಡು ಬಂದು ಇಲ್ಲಿ ಉಳ್ಕೊಳ್ಳೋಕೆ ಜಾಗ ಇಲ್ಲ ಅನ್ನೋದ ನಮಗೂ ಒಂದು ಜಾಗ ಕೊಟ್ಟಿದ್ದಾರೆ. ಆದರೆ ಮತ್ತು ನಾವು ಕೇಳಿಕೊಂಡಾಗ ತಹಸೀಲ್ದಾರ್ ಹಂತದಲ್ಲಿ ಆಯಾ ತಾಲೂಕುಗಳಲ್ಲಿ ಅರ್ಚಕರುಗಳು ಬೆಂಗಳೂರಿಗೆ ಬರುವಂತಿಲ್ಲ, ಆಯಾ ಮತ್ತು ಜಿಲ್ಲೆ ಜಿಲ್ಲಾ ಹೆಡ್ ಕ್ವಾರ್ಟರ್ ಡಿ ಸಿ ಆಫೀಸ್ಗೆ ಬರುವಂತಿಲ್ಲ, ಆಯಾ
ತಹಶೀಲ್ದಾರ್.
ತಹಸೀಲ್ದಾರ್ ಹಂತದಲ್ಲೇ ಅವ್ರಿಗೆ ನೇಮಕಾತಿ ಮಾಡೋದಕ್ಕೆ ಅದೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಬಹಳ ಅದ್ಭುತವಾದ ಆದೇಶಗಳು ಅವೆಲ್ಲ. ಅಂಥ ಆದೇಶಗಳೆಲ್ಲ ನಮ್ಮ ಮುಜರಾಯಿ ಸಚಿವರು ಮಾಡಿದ್ದಾರೆ ಮತ್ತು ಇನ್ನು ಮುಂದೇನು ಹೆಚ್ಚಿನ ರೀತಿಯಲ್ಲಿ ನಮಗೆ ಮಾಡ್ತಾರೆ ಅಂತ ನಾವು ಅವ್ರ ಮೇಲೆ ಒಂದು ಇಟ್ಕೊಂಡಿದ್ದೀವಿ. ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಡಲಿ ಅಂತ ಕೇಳ್ತೀನಿ.
ಈಗ ಎಷ್ಟು ಸಾವಿರ ಅರ್ಚಕರು ಕರ್ನಾಟಕದಲ್ಲಿ? ಎಷ್ಟು ಜನ ಅರ್ಚಕರು?
ಕರ್ನಾಟಕದಲ್ಲಿ ನಮ್ಮದು ಮೂವತ್ತೈದು ಸಾವಿರ ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ಕೆಲವು ಕಡೆ ಸರದಿ ಪ್ರಕಾರ ಅಣ್ಣ ತಮ್ಮಂದಿರು, ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು ಎಲ್ಲ ಸೇರಿ ಒಂದು ನಲ್ವತ್ತು ನಲವತ್ತೈದು ಸಾವಿರ ಐವತ್ತು ಸಾವಿರದವರೆಗೂ ಅರ್ಚಕರಿದ್ದಾರೆ
ಮೂವತ್ತೈದು ಸಾವಿರ ನೀವು ಜ ಮುಜರಾಯಿ ಈಗ ನಿಮಗೆ ಅರ್ಚಕರಿಗೆ ಏನು ಒಳ್ಳೇದು ಮಾಡ್ತಿದ್ರು ಬಿ ಜೆ ಪಿಯವರು, ಈಗ ಬಿಲ್ಲನ್ನು ತೊಗೊಂಡೋಗಿ ಅಲ್ಲಿ ಸೇರಿಸಿದ್ದಾರೆ, ಸೇರಿಸ್ಬೇಕಾಯ್ತು ಏನು ರಾಷ್ಟ್ರಪತಿಗಳ ಹತ್ರ.
ದೇವಸ್ಥಾನ. ಹಾಂ, ಮುಜರಾಯಿ. ಹಾಂ, ರಾಷ್ಟ್ರಪತಿಗಳ ಹತ್ರ.
ಈಗ ನಿಮಗೆ ಈ ಅವರು ಹಿಂದುತ್ವ, ಹಿಂದೂಗೆ ನಾವೇ ವಾರಸ್ದಾರರು ಅಂತಾರಲ್ಲ, ಈ ಥರ ಮಾಡಿ ಸರಿ ನೀವು ಅವ್ರನ್ನ ಏನಂತ ಪ್ರಶ್ನೆ ಮಾಡಲಿಲ್ವಾ?
ಯಾರು ಹಿಂದುತ್ವ ನೋಡಿ ನೋಡಿ ಇದರಲ್ಲಿ ನಿಜವಾದ ಹಿಂದುತ್ವಗಳು ಹಿಂದೂ ಇವತ್ತೊಂದು ದಿವಸ ನಮ್ಮ ಪ್ರಪಂಚದಲ್ಲೇ ಹಿಂದೂಗಳು ಹಿಂದುತ್ವ ಹಿಂದುತ್ವ ಇದೆ ಅದೇ ಅದು ಅರ್ಚಕರೇ ಕಾರಣ.
ಇವರು ಬಿ ಜೆ ಪಿಯವರು ನಾವೇ ಹಿಂದುತ್ವದ ವಾರಸ್ದಾರರು ಅಂತಾರೆ.
ಯಾಕಂದರೆ ಸನಾತನವನ್ನು ವಂಶ ಪಾರಂಪರ್ಯವಾಗಿ ಅರ್ಚಕರು ದೇವಸ್ಥಾನಗಳನ್ನು ಉಳಿಸಿ ಬೆಳೆಸ್ಕೊಂಡು ನಮ್ಮ ಹಿಂದೂ ಸಂಸ್ಕೃತಿಯನ್ನು ಬೆಳೆಸ್ಕೊಂಡ್ ಬಂದಿರೋದು ನಮ್ಮ ಅರ್ಚಕರೇ ಹೊರತು ಹಿಂದೂ ಸಂಘಟನೆಗಳು, ಹಿಂದೂ ಪರ ಬಿ ಜೆ ಪಿಯವರು ಅವರು ಇವರು ಯಾ ಆರ್ ಎಸ್ ಎಸ್ ಅದು ಇದು ಅಂತೀವಿ, ಯಾರೂ ಇದು ಮಾಡ್ತಾಯಿಲ್ಲ. ಇವಾಗ ನಮ್ಮ ಮುಜರಾಯಿ ದೇವಸ್ಥಾನಗಳಿಗೆ ಯಾವುದೇ ನಮ್ಮ ಮೂವತ್ತೈದು ಸಾವಿರ ಮುಜರಾಯಿ ದೇವಸ್ಥಾನಗಳಿದ್ದಾವೆ. ಇದುವರೆಗೂ ಪಡಬಾರ್ದು ಕಷ್ಟ ಪಡ್ತಾ ಇದ್ದೀವಿ. ಆದರೆ ಯಾವುದೇ ಆರ್ ಎಸ್ ಎಸ್ ಆಗಲಿ, ಹಿಂದೂ ವಿಶ್ವ ಹಿಂದೂ ಪರಿಷತ್ ಆಗಲಿ, ಹಿಂದೂಗಳಲ್ಲಿ ಯಾವ ಹಿಂದೂ ಸಂಘಟನೆಗಳಾಗಲಿ ನೀವೇನು ಸತ್ತಿದ್ದೀರಾ ಬದುಕಿರಿ ಅಂತ ಇದುವರೆಗೂ ಯಾರೂ ಕೇಳಿಲ್ಲ.
ಈಗ ಸರ್ಕಾರದಲ್ಲಿ ದೇವಸ್ಥಾನಗಳಿರೋದ್ರಿಂದ ನಿಮ್ಗೆ ಅನುಕೂಲ ಮಾಡ್ಕೊಡ್ತಿದ್ದಾರೆ.
ಸರ್ಕಾರ
ಅವ್ರ ಅವ್ರು ಹೇಳ್ತಿದ್ದಾರೆ ಈಗ ನಮ್ಮ ದೇವಸ್ಥಾನ ನಮಗೆ ಕೊಟ್ಬಿಡಿ, ಸರ್ಕಾರ ಇಟ್ಕೋಬಾರ್ದು ಅಂತಿದ್ದಾರೆ,
ಯಾವ ದೇವಸ್ಥಾನ ಯಾರು ಕಟ್ಕೊಡಿ? ಹಿಂದೆ ರಾಜ ಮಹಾರಾಜ ಕಟ್ಟಿಸಿರೋದಿದು.
ನಮಗೆ ಕೊಟ್ಬಿಡಿ ಅಂತಿದ್ದಾರೆ ಈಗ ಅವರು.
ಅದನ್ನ ಕೊಡೋಕ್ಕೆ ಯಾಕೆ ಬರ್ತದೆ? ನಾವು ಯಾರಾದ್ರು ಕೇಳಿದ್ರೆ, ಯಾರಾದ್ರು ಸರ್ಕಾರ ಕೊಟ್ಟರೆ, ಯಾರಾದ್ರು ಸರ್ಕಾರ ಒಂದೇ ಒಂದು ದೇವಸ್ಥಾನ ಕೊಟ್ಟರೆ ನಾವು ಉಗ್ರ ಹೋರಾಟ ಮಾಡ್ತೀವಿ.
ಈಗ ಇದಲ್ಲದೆ ಅವರು ದೇವಸ್ಥಾನದ ಏನು ಹುಂಡಿ ಹಣ ಬೇರೆ ಧರ್ಮದವ್ರು ಕೊಡ್ತಿದ್ದಾರೆ ಅಂತ ಪ್ರಚಾರ ಮಾಡ್ತಿದ್ದಾರೆ.
ಅದೆಲ್ಲ ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು, ಪಕ್ಕಾ ಸುಳ್ಳು ಅದು. ಈ ನಾವು ಇದು ಬಿ ಜೆ ಪಿಯವರು ಇದ್ದಾಗಲೂ ಕೇಳ್ತಾ ಇದ್ರು, ಅವ್ರನ್ನೂ ಕೇಳ್ತಾ ಇದ್ರು. ಬಿ ಜೆ ಪಿ ಸರ್ಕಾರ ಬಂದಾಗ ದೇವಸ್ಥಾನದಲ್ಲಿ ಅನ್ಯ ಧರ್ಮಗಳು ಹೋದ್ರೆ ಯಾವುದೇ ಒಂದು ನಯಾ ಪೈಸವಲ್ಲ. ಇವತ್ತು ಉಂಡಿ ದುಡ್ಡು ಆಗಲಿ, ದೇವಸ್ಥಾನ ಆಗಲಿ, ಯಾರೇ ದಾನಗಳು ಕೊಟ್ಟರೆ ಮ ಇದು ಪುಟ್ಟ ಪುದವಟ್ಟು ಅಂತ ಕೊಡ್ತಾರೆ. ವರ್ಷಕ್ಕೊಂದ್ಸತಿ ಅವ್ರ ಹೆಸರಿನಲ್ಲಿ ಪೂಜೆ ಮಾಡೋದು. ಅಂಥ ದುಡ್ಡೆಲ್ಲ ಎಫ್ ಡಿ ಹಾಕ್ಬಿಟ್ಟು ದೇವಸ್ಥಾನದ ಅಕೌಂಟಲ್ಲಿ ಇರ್ತದೆ. ಆ ದೇವಸ್ಥಾನದ ಮೂಲ ಅಭಿವೃದ್ಧಿಗಳು ಮಾತ್ರ, ಏನು ಮೂಲ ಸೌಕರ್ಯಗಳು ಅದಕ್ಕೆ ಮಾತ್ರ ಉಪಯೋಗಿಸ್ತೀವಿ. ಸರ್ಕಾರಕ್ಕೆ ಆಗಲಿ ಇದಕ್ಕಾಗಲಿ ಯಾವುದೇ ಒಂದು ರೂಪಾಯಿ ಹೋಗೋದು.
ಈಗ ಈ ಸರ್ಕಾರದಿಂದ ಸ ನಿಮ್ಗೆ ಅರ್ಚಕರಿಗೆ ಮತ್ತೆ ದೇವಸ್ಥಾನಗಳಿಗೆ ಬಹಳ ಒಳಿತಾಗ್ತಾ ಇದೆ.
ಅರ್ಚಕರಿಗೆ ಮತ್ತು ದೇವಸ್ಥಾನ ಬಹಳ ಒಳ್ಳೇದಾಗ್ತದೆ. ರಾಮಲಿಂಗ ರೆಡ್ಡಿಯವರು ಬೇರೆ ಬೇರೆ ಯಾರು ಬಂದಿದ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬರು ಬಹಳ ಒಳ್ಳೆಯ ಹೃದಯವಂತವರು, ಒಳ್ಳೆಯ ಹೃದಯವಂತ ಮೊನ್ನೆ ಮಂತ್ರಿಗಳಾಗಿದ್ದಾರೆ. ಅವರು ಅರ್ಚಕರು ಮತ್ತು ಬಡವರೆಲ್ಲ ಕಷ್ಟ ಸುಖಗಳ ಗೊತ್ತು, ಎಲ್ಲ ಒಂದು ಜನವನ್ನು ಎಲ್ಲನೂ ಇದು ಮಾಡ್ತಾರೆ. ಆಮೇಲೆ ಮತ್ತೊಂದು ಈ ಸೇವಾ ಸೇವಾರ್ಥಗಳು ಜಾಸ್ತಿ ಮಾಡ್ತೀರಲ್ಲ, ಆ ಸೇವಾ ರುಸುಗಳನ್ನ ಪ್ರತಿ ವರ್ಷ ಮೂರು ವರ್ಷಕ್ಕೊಂದ್ಸತಿ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ಯಾವ್ದು ಎ ಗ್ರೇಡ್ಗಳಿರ್ತಾವೋ ಆ ಎ ಗ್ರೇಡ್ಗಳಲ್ಲಿ ಸ್ಕೇಲ್ಗಳು ಮಾಡ್ತಾರೆ. ಆ ಸ್ಕೇಲ್ಗಳು ಮಾಡಿದಾಗ ಪ್ರತಿ ಮೂರು ವರ್ಷಕ್ಕೊಂದ್ಸಮಿ ದರ ಪರಿಷ್ಕರಣೆ ಆಗ್ತದೆ, ಸೇವಾರ್ಥ ದರ ಪರಿಷ್ಕರಣೆ ಆಗ್ತದೆ. ಅದೇ ರೀತಿನೂ ಈ ಇವಾಗ್ಲೂ ಅದೇ ರೀತಿ ಕೆಲವು ದೇವಸ್ಥಾನ ಕೆಲವು ದೇವಸ್ಥಾನ ಪ್ರತಿ ಮೂರು ವರ್ಷ ಒಂದ್ಸತಿ ಪರಿಷ್ಕರಣೆ ಮಾಡಬೇಕು. ಅದನ್ನು ಸಹ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ದರ ಪರಿಷ್ಕರಣೆ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ ಇಲ್ಲಿ ಮಾಡಿದ್ರಲ್ಲ, ಅದು ಅದು ರೆಗ್ಯುಲರ್ ಆಗಿ ಅದು ಮಾಮೂಲಿ.
ಅದು ರೆಗ್ಯುಲರ್ ಪ್ರಾಸೆಸ್.
ಯಾವ ಇವರೇ ಸರ್ ಕಾಂಗ್ರೆಸ್ಸೇ ಬರಲಿ, ಬಿ ಜೆ ಪಿನೇ ಬರಲಿ, ಜನ ಯಾವುದೇ ಸರ್ಕಾರ ಬಂದರೂ ಕೂಡ ಮೂರು ವರ್ಷಕ್ಕೊಂದ್ಸತಿ ದರ ಪರಿಷ್ಕರಣೆ ಮಾಡಬೇಕು. ದರ ಹೆಚ್ಚಾದಂತೆ ಇನ್ನೂ ಜಾಸ್ತಿ ಮಾಡಬೇಕು. ಆದರೆ ಭಕ್ತಾದಿಗಳು ತೊಂದರೆ ಅಂದ್ಬಿಟ್ಟು ರಾಮಲಿಂಗ ರೆಡ್ಡಿ ಸಾಹೇಬರು ಸ್ವಲ್ಪ ಆದಷ್ಟು ನೋಡ್ಕೊಂಡು ಮಾಡಿ ಕಮ್ಮಿ ಮಾಡಿ ಅಂತ ಹೇಳಿದ್ದಾರೆ. ಇಂಥ ಪುಣ್ಯಾತ್ಮ ಸಿಕ್ಕಿರೋದು ನಿಜವಾಗ್ಲೂ ನಮಗೆ ಪುಣ್ಯ ಅನ್ನೋದು. ಇವರು ಮುಂದೆ ನಾವೆಲ್ಲ ಮೂವತ್ತೈದು ಸಾವಿರ ದೇವಸ್ಥಾನ ಇವತ್ತು ಪೂಜೆ ಮಾಡ್ತಾ ಇದ್ದೀವಿ. ಇವರೇ ಮುಂದಿನ ಮುಖ್ಯಮಂತ್ರಿ ಆಗಲಿ ಅಂತ ನಾವೆಲ್ಲ ಬೇಡ್ಕೊತಾ ಇದ್ದೀವಿ.
Thank you sir. Sion ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.